ಇವತ್ತು ಏನು ಮತ್ತೆ ಎಲ್ಲ
ಇಲ್ಲ, ಈಗ ಮ್ಯಾಲೆ ವರಿಷ್ಠರು ಈಗಾಗಲೇ ನನಗೆ ಹೇಳಿಬಿಟ್ಟಿದ್ದಾರೆ. ನಂದು ಒಪ್ಪಿಗೆ ತೊಗೊಳ್ಳೋದಷ್ಟೇ ಇತ್ತು, ಒಪ್ಪಿಗೆನೂ ಕೊಟ್ಟಿದ್ದೀನಿ. ಬಹುಶಃ ಥರ್ಡ್ ಲಿಸ್ಟ್ ನಾಳೆ ಅನೌನ್ಸ್ ಮಾಡ್ಬೋದು ಅಂತ ಇದೆ ನಂಗೆ ಮಾಹಿತಿ. ಥರ್ಡ್ ಲಿಸ್ಟ್ ಅನೌನ್ಸ್ ಮಾಡಿದಾಗ ಅಧಿಕೃತವಾಗಿ ಡಿಕ್ಲೇರ್ ಮಾಡ್ತಾರೆ ಅಷ್ಟೆ.
ಸರ್, ಅಂಗಡಿ ಫ್ಯಾಮಿಲಿಯವರು ಸ್ವಾಗತ ಮಾಡಿದ್ದಾರೆ. ಆದ್ರೆ ಲೋಕಲ್ ಪ್ರಭಾಕರ್ ಕೋರೆ ಅವರು ಎಲ್ಲರೂ ಮೀಟಿಂಗ್ ಹೋಗ್ತೀವಿ.
ಇಲ್ಲ ನೋಡಿರಿ, ಪ್ರಭಾಕರ್ ಕೋರೆ ನಾ ಸ್ವತಃ ಮಾತಾಡೀನಿ. ನೀವು ಒಂದು ನೋಡಿರಿ, ಯಾರ್ದಾರು ಒಂದು ಸ್ಟೇಟ್ಮೆಂಟ್ ಅದನ್ನು ನೇರವಾಗಿ ನಾ ಪ್ರಭಾಕರ್ ಕೋರೆಯವ್ರು ಮಾತಾಡಿದೆ ಅಲ್ರಿ, ಜಗದೀಶ್ ಶೆಟ್ಟರ್ ಬಗ್ಗೆ ನಾವು ಏನೂ ಮಾತಾಡೇ ಇಲ್ಲ. ಅವರೇ ಯಾರು ಬಂದು ಕೆಲವ್ರು ನನಗೆ ವಿವರಣೆ ಕೊಡ್ಲಿಕ್ಕೆ ಹೋದರು, ಅಷ್ಟು ಬಿಟ್ಟರೆ ನಂಗೆ ಮೀಟಿಂಗು ನಮ್ಮ ಮನ್ಯಾಗ ಮಾಡಿಲ್ಲ ಮತ್ತು ನಾ ನನ್ನ ಕಡೆ ಬಂದು ಭೇಟಿಯಾಗಕ್ಕೆ ಬಂದಿದ್ರು ಅವರು. ಆ ಹಿನ್ನೆಲೆಯಲ್ಲಿ ಅವ್ರು ಬಂದಾಗ ಮನೆಗೆ ಬಂದಾಗ ನಾವು ಯಾಕೆ ಬೇಡ ಅನ್ಬೇಕು ಕರೆದು ಕುಂದಿರ್ಸಿದ್ವಿ. ಮತ್ತು ನಾವಾಗಲಿ ಅವರಾಗಲಿ ಬೈಟು ಕೊಟ್ಟಿಲ್ಲ, ಯಾವ ಸ್ಟೇಟ್ಮೆಂಟು ಕೊಟ್ಟಿಲ್ಲ. ಈ ರೀತಿ ಸುದ್ದಿ ಸ್ಪ್ರೆಡ್ ಆದ್ರೆ ನಾವೇನು ಮಾಡೋಕ್ಕಾಗತ್ತೆ ಅನ್ನುವಂಥ ಮಾತು. ಈಗ ಅವ್ರ ಸ್ಟೇಟ್ಮೆಂಟ್ ಅವರು ಡೈರೆಕ್ಟ್ ಕೊಟ್ಟಿದ್ದರೆ ಅದಕ್ಕೆ ನೀವು ರಿಯಾಕ್ಟ್ ಮಾಡ್ಬೋದು. ಮತ್ತು ಅಲ್ಲಿ ಇದ್ದಂಥ ಅಲ್ಲಿ ಹೋದಂಥವ್ರು ಎಲ್ಲ ಕೂಡಿ ಒಂದು ಎಂಟು ಹತ್ತು ಮಂದಿ ಹತ್ತು ಹನ್ನೆರಡು ಮಂದಿ ಇದಾರೆ. ಹದಿನಾರು ಹದಿನೇಳು ಲಕ್ಷ ವೋಟರ್ಸ್ ಇದ್ದಾರೆ, ಲಕ್ಷಾಂತರ ಒಂದು ಸಾವಿರಾರು ಜನ ಕಾರ್ಯಕರ್ತರಿದ್ದಾರೆ. ಹೀಗಾಗಿ ಅಲ್ಲಿ ಮತ್ತು ಹೋದವರು ಅಲ್ಲಿ ಕುಂತು ಮಾತಾಡಿದ್ದು ಯಾವ ವಿಷಯ ಏನಂತ ಯಾರಿಗೂ ಗೊತ್ತಿಲ್ಲ. ಅದನ್ನ ಎಕ್ಸ್ಪ್ಲೇನು ಮಾಡಿಲ್ಲ ಯಾರಿಗೂ. ಇಲ್ಲಿ ಬೈಟ್ ಕೊಡಬೇಕಲ್ಲ ಇಲ್ಲದ ಅದು ಇಲ್ಲ. ಸುಮ್ಮನೆ ಅದಕ್ಕೆ ಯಾರೂ ಸ್ಟೇಟವಾಗಿ ನೇರವಾಗಿ ಏನೂ ಬೈಟ್ ಕೊಡದೇ ಇದ್ದಾಗ, ಸ್ಟೇಟ್ಮೆಂಟ್ ಕೊಡದೇ ಇದ್ದಾಗ ನಾನು ಅದಕ್ಕೆ ರಿಯಾಕ್ಟ್ ಮಾಡೋದು ಸರಿಯಲ್ಲ.
ಎಲ್ಲರ ಜೊತೆ ಎಲ್ಲರೂ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ನಿಮ್ಮ ಬೆಳಗಾವಿದವ್ರು ಎಲ್ಲ ನಾಯಕರು ನಿಮ್ಮ ಜೊತೆ ಬರ್ತಾರೆ, ಎಲ್ಲರನ್ನು ಇದು ಮಾಡ್ತಾರೆ.
ಹ್ಞೂ ಬರ್ತಾರೆ, ಎಲ್ಲರೂ ಬರ್ತಾರೆ. ನಾನು ಕಳೆದ ಎರಡು ಮೂರು ದಿವಸದಿಂದ ಎಲ್ಲರಿಗೂ ಮಾತಾಡಿದ್ದೇನೆ, ಪ್ರತಿಯೊಬ್ಬರಿಗೂ, ಹಿರಿಯ ಕಿರಿಯ ನಾಯಕರಿಗೆ, ಇವನ್ ಘಟಕದ ಅಧ್ಯಕ್ಷರಿಗೆ ಎಲ್ಲರಿಗೂ ನಾ ಫೋನ್ ಮುಖಾಂತರ ಸಂಪರ್ಕದಲ್ಲಿದ್ದೇನೆ, ಕಾಂಟ್ಯಾಕ್ಟ್ನಲ್ಲಿದ್ದೇನೆ.
ಹಾಂ ಸರ್. ಹ್ಞೂ
ಮತ್ತು ನಾನ್ ಪೊಲಿಟಿಕಲ್ ಪರ್ಸನ್ಸು ಅವ್ರ ಸದ್ಯಕ್ಕೆ ನನ್ನ ನೇರವಾಗಿ ನನಗೆ ಫೋನ್ ಮಾಡಿ, ಇಲ್ಲರಿ ಶೆಟ್ರ ಭಾಳ ಒಳ್ಳೆಯ ಕೆಲಸ ಆಗ್ತದೆ, ನೀವು ಬರೋದು ಚಲೋ ಆಯಿತು, ಬೆಳಗಾವಿ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೇದಾಗ್ತದೆ ಅನ್ನುವಂಥ ಮಾತನ್ನು ಪ್ರತಿಯೊಬ್ಬರು ಮಾತಾಡೋದು. ಆ ಹಿನ್ನೆಲೆಯಲ್ಲಿ ಇವತ್ತು ಎಂಟೈರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ ಮತ್ತು ಇದು ಮೊದಲಿಂದ ನನ್ನ ಟಚ್ ಇರುವಂಥ ಕ್ಷೇತ್ರ ಇದು. ಎರಡು ಸಾವಿರದ ನೈನ್ಟೀನ್ ನೈಂಟಿ ನೈನ್ದಲ್ಲಿ ನಾನು ಲೀಡರ್ ಆಫ್ ಅಪೋಸಿಷನ್ ಆದಾಗ ಎರಡು ಸಾವಿರದ ನಾಲ್ಕರಲ್ಲಿ ಐದು ವರ್ಷದಲ್ಲಿ ಅಲ್ಲಿ ಅವತ್ತು ಸುರೇಶ್ ಅಂಗಡಿ ಜಿಲ್ಲಾಧ್ಯಕ್ಷರಿದ್ದರು, ನಾನು ಲೀಡರ್ ಆಫ್ ಅಪೋಸಿಷನು. ಪ್ರತಿಯೊಂದು ತಾಲೂಕಿಗೆ, ದೊಡ್ಡ ದೊಡ್ಡ ಗ್ರಾಮಗಳಿಗೆ ಎಲ್ಲ ಕಡೆ ನಾನು ಪ್ರವಾಸ ಮಾಡಿದ್ದೀನಿ. ಮತ್ತು ಅಲ್ಲಿ ಕಾರ್ಯಕರ್ತರು, ಅಲ್ಲಿ ಪಕ್ಷ ಸಂಘಟನೆ ಮಾಡುವಂಥದ್ದು ಎಲ್ಲದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ಆ ಹಿನ್ನೆಲೆಯಲ್ಲಿ ಮೊದಲಿಂದ ಸಂಪರ್ಕ ಇರುವಂಥ ಕ್ಷೇತ್ರ.
ಯಾವುದು ಭಿನ್ನಮತ ಏನೂ ಇಲ್ಲ.
ಯಾವುದು ಭಿನ್ನಮತ ಇಲ್ಲ, ಮತ್ತೊಂದಿಲ್ಲ. ಈ ನಾವು ಒಂದೇ ಕೇಳೋದು, ಯಾರು ಒಬ್ಬರು ನೇರವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರನೋ ಇಲ್ಲ.
ಸರಿ, ಕಾಂಗ್ರೆಸ್ನವರು ಬಿ ಜೆ ಪಿ ನಾಯಕರನ್ನ ಮನವೊಲಿಸಿ ಅತ ಅತೃಪ್ತ ನಾಯಕರನ್ನ ಕಿಟ್ ಟಿಕೆಟ್ ತಪ್ಪಿದವ್ರನ್ನ ಏನೇನು ಆಮಿಷ ಕೊಟ್ಟು.
ಬಟ್ ಯಾರೂ ಹಂಗೆ ಹೋಗುವಂಥವ್ರು ಯಾರೂ ಇಲ್ಲ. ಆ ರೀತಿ ಅವರೇನೋ ಸುದ್ದಿ ಸ್ಪ್ರೆಡ್ ಮಾಡಿದ್ದಾರೆ. ನಾನು ಭಾಳಷ್ಟು ಜನರಿಗೆ ಮಾತಾಡಿದ್ದೀನಿ. ಯಾರೂ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಕಾಂಗ್ರೆಸ್ ಹೋಗುವಂಥದ್ದು ಯಾರೂ ಇಲ್ಲ, ವಿಚಾರ ಮಾಡೇ ಇಲ್ಲ.